ನಮಸ್ಕಾರ ಸ್ನೇಹಿತರೆ, ಮನಿ ಟಾಕ್ಸ್ ಕನ್ನಡದ ಮತ್ತೊಂದು ಇಂಟ್ರೆಸ್ಟಿಂಗ್ ಸಂಚಿಕೆಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಮೂರುವರೆ ಲಕ್ಷದ ಮಾರುತಿ ಸುಜುಕಿ ಎಸ್ಪ್ರೆಸೋ ಆಗಲಿ ಅಥವಾ ಕೋಟಿ ಬೆಲೆಯ ಬೆನ್ಸ್, ಬಿ ಎಂ ಡಬ್ಲ್ಯೂ ಆಗಲಿ, ನಮ್ಮಲ್ಲಿ ಹೆಚ್ಚಿನವರು ಕಾರು ಖರೀದಿಸೋದು ಇ ಎಂ ಐನಲ್ಲೇ. ಫುಲ್ ಕ್ಯಾಶ್ ಕೊಟ್ಟು ಕಾರ್ ಖರೀದಿಸೋ ಉದಾಹರಣೆಗಳು ಕಡಿಮೆ. ಹೀಗಿರುವಾಗ ನೀವು ಕಾರ್ ತಗೊಳ್ಳೋ ಪ್ಲ್ಯಾನ್ ಮಾಡ್ತಾ ಇದ್ರೆ ನಿಮ್ಮ ಹೆಸರಿನ ಬದಲು ನಿಮ್ಮ ಹೆಂಡತಿ ಹೆಸರಿನಲ್ಲಿ ಅಥವಾ ಮನೆಯ ಮಹಿಳೆಯರ ಹೆಸರಲ್ಲಿ ಕಾರು ಖರೀದಿಸಿದ್ರೆ ನಿಮಗೆ ಭಾರಿ ಲಾಭ ಸಿಗುತ್ತೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಇದು ಅಚ್ಚರಿಯಾದ್ರೂ ಸತ್ಯ. ಮಹಿಳೆಯರ ಹೆಸರಲ್ಲಿ ಲೋನ್ ತಗೊಂಡ್ರೆ ಬಡ್ಡಿ ಉಳಿಸಬಹುದು, ಜೊತೆಗೆ ಪ್ರೊಸೆಸಿಂಗ್ ಫೀ ಕೂಡ ಉಳಿಯತ್ತೆ. ಹಾಗಾದ್ರೆ ಎಷ್ಟೆಲ್ಲ ರಿಯಾಯಿತಿ ಸಿಗುತ್ತೆ, ಯಾವ ಬ್ಯಾಂಕ್ನಲ್ಲಿ ಕಡಿಮೆ ಬಡ್ಡಿ ಇದೆ? ಬನ್ನಿ ಇಂದಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ Money Talks Kannada ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ಭಾರತದಲ್ಲಿ ಮಹಿಳೆಯರು ಕೂಡ ಆರ್ಥಿಕವಾಗಿ ಸಬಲರಾಗಬೇಕು ಅನ್ನೋ ಕಾರಣಕ್ಕೆ ಬ್ಯಾಂಕ್ಗಳು ಮಹಿಳಾ ಗ್ರಾಹಕರಿಗೆ ವಿಶೇಷ ಆಫರ್ಗಳನ್ನು ನೀಡ್ತಿದೆ. ಅದರಲ್ಲೂ ಕಾರು ಸಾಲ ಅಥವಾ ವೆಹಿಕಲ್ ಲೋನ್ ವಿಚಾರಕ್ಕೆ ಬಂದರೆ ಪುರುಷರಿಗಿಂತ ಮಹಿಳೆಯರಿಗೆ ರೆಡ್ ಕಾರ್ಪೆಟ್ ಸ್ವಾಗತ ಸಿಗ್ತಿದೆ. ಬ್ಯಾಂಕ್ಗಳು ನೀಡ್ತಾ ಇರೋ ಆಫರ್ ಏನು ಅಂತ ನೋಡೋದಾದ್ರೆ, ಮೊದಲನೆಯದ್ದು ಬಡ್ಡಿ ದರದಲ್ಲಿ ರಿಯಾಯಿತಿ. ನೀವು ಮಹಿಳೆಯರ ಹೆಸರಲ್ಲಿ ಲೋನ್ ಅಪ್ಲೈ ಮಾಡಿದರೆ ಸಾಮಾನ್ಯ ಬಡ್ಡಿ ದರಕ್ಕಿಂತ ಸುಮಾರು ಶೇಕಡ ಸೊನ್ನೆ ಪಾಯಿಂಟ್ ಸೊನ್ನೆ ಐದರಿಂದ ಸೊನ್ನೆ ಪಾಯಿಂಟ್ ಒಂದು ಸೊನ್ನೆಯಷ್ಟು ಕಡಿಮೆ ಬಡ್ಡಿ ವಿಧಿಸಲಾಗುತ್ತೆ. ಕೆನರಾ ಬ್ಯಾಂಕ್ನಂಥ ಕೆಲವು ಸರ್ಕಾರಿ ಬ್ಯಾಂಕ್ಗಳಲ್ಲಂತೂ ಪುರುಷರಿಗಿಂತ ಮಹಿಳೆಯರಿಗೆ ಬರೋಬ್ಬರಿ ಶೇಕಡ ಸೊನ್ನೆ ಪಾಯಿಂಟ್ ಐದು ಸೊನ್ನೆಯಷ್ಟು ಕಡಿಮೆ ಬಡ್ಡಿ ದರವಿದೆ. ಅಂದರೆ ಅರ್ಧ ಪರ್ಸೆಂಟ್ ಕಡಿಮೆ ಇಂಟ್ರೆಸ್ಟ್. ಮೇಲ್ನೋಟಕ್ಕೆ ಇದು ಚಿಕ್ಕದು ಅಂತ ಅನ್ಸಿದ್ರು ಐದರಿಂದ ಏಳು ವರ್ಷದ ಅವಧಿಗೆ ನೀವು ಕಟ್ಟುವ ಒಟ್ಟು ಬಡ್ಡಿಯಲ್ಲಿ ಸಾವಿರಾರು ರೂಪಾಯಿ ಉಳಿತಾಯ ಆಗುತ್ತೆ. ಎರಡನೆಯದು ಲೋನ್ ಅಮೌಂಟ್. ಕಾರು ಖರೀದಿಸುವಾಗ ಡೌನ್ ಪೇಮೆಂಟ್ ಟೆನ್ಷನ್ ಸಹಜ. ಸಾಮಾನ್ಯವಾಗಿ ಕಾರಿನ ಆನ್ ರೋಡ್ ಬೆಲೆಯ ಮೇಲೆ ಶೇಕಡ ಎಂಬತ್ತರಿಂದ ಎಂಬತ್ತೈದರಷ್ಟು ಲೋನ್ ಸಿಗತ್ತೆ. ಆದರೆ ಮಹಿಳಾ ಗ್ರಾಹಕರಾಗಿದ್ರೆ ಬ್ಯಾಂಕ್ಗಳು ಕಾರಿನ ಆನ್ ರೋಡ್ ಬೆಲೆಯ ಶೇಕಡ ತೊಂಬತ್ತರಷ್ಟು ಅಥವಾ ಕೆಲವೊಮ್ಮೆ ಶೇಕಡ ನೂರರಷ್ಟು ಹಣವನ್ನು ಸಾಲವಾಗಿ ನೀಡ್ತವೆ. ಅಂದ್ರೆ ನಿಮ್ಮ ಕೈಯಿಂದ ಹಾಕಬೇಕಾದ ಹಣ ಕಡಿಮೆಯಾಗತ್ತೆ. ಮೂರನೆಯದ್ದು ಪ್ರೊಸೆಸಿಂಗ್ ಫೀ ಮನ್ನಾ. ಇನ್ನೊಂದು ಖುಷಿ ವಿಚಾರ ಅಂದ್ರೆ ಹಲವು ಬ್ಯಾಂಕ್ಗಳು ಮಹಿಳಾ ಸಾಲಗಾರರಿಗೆ ಪ್ರೊಸೆಸಿಂಗ್ ಫೀ ಅಂದ್ರೆ ಸಂಸ್ಕರಣಾ ಶುಲ್ಕದಲ್ಲಿ ರಿಯಾಯಿತಿ ನೀಡ್ತವೆ ಅಥವಾ ಸಂಪೂರ್ಣವಾಗಿ ಮನ್ನಾ ಮಾಡ್ತವೆ. ಇದರಿಂದ ನಿಮ್ಮ ಜೇಬಿಗೆ ಕತ್ತರಿ ಬೀಳೋದು ತಪ್ಪುತ್ತೆ. ಹಾಗಾದ್ರೆ ಯಾರೆಲ್ಲ ಇದಕ್ಕೆ ಅರ್ಹರು ಅಂತ ನಿಮಗೆ ಪ್ರಶ್ನೆ ಬರಬಹುದು. ಈ ಆಫರ್ ಪಡೆಯೋದಿಕ್ಕೆ ಕಂಡೀಷನ್ಸ್ ಏನಾದರೂ ಇದೆಯಾ ಅಂತ ನೀವು ಕೇಳಬಹುದು. ಇದರಲ್ಲಿ ಮುಖ್ಯ ನಿಯಮ ಏನಂದ್ರೆ, ಸಾಲಕ್ಕೆ ಅರ್ಜಿ ಸಲ್ಲಿಸುವಾಗ ಪ್ರಾಥಮಿಕ ಅರ್ಜಿದಾರರು ಅಂದ್ರೆ ಪ್ರೈಮರಿ ಅಪ್ಲಿಕೆಂಟ್ ಮಹಿಳೆಯೇ ಆಗಿರಬೇಕು. ಎರಡನೇದಾಗಿ ಕಾರು ಕೂಡ ಆ ಮಹಿಳೆಯ ಹೆಸರಲ್ಲೇ ರಿಜಿಸ್ಟರ್ ಆಗಿರಬೇಕು. ಮೂರನೆಯದ್ದು ವಯಸ್ಸು ಮತ್ತು ಆದಾಯ. ಕಾರು ಖರೀದಿಸಲು ಹೊರಟಿರುವ ಮಹಿಳೆಯ ವಯಸ್ಸು ಇಪ್ಪತ್ತೊಂದರಿಂದ ಅರವತ್ತೈದು ವರ್ಷದ ಒಳಗಿರಬೇಕು. ಮುಖ್ಯವಾಗಿ ಅವರಿಗೆ ಆದಾಯದ ಮೂಲ ಇರಬೇಕು.
ಸ್ಯಾಲರಿಡ್ ಅಥವಾ ಸ್ವಉದ್ಯೋಗ ಮಾಡುವವರಾದರೂ ಓಕೆ, ಆದರೆ ಆದಾಯದ ಮೂಲ ಇರಬೇಕು. ಇದರ ಜೊತೆಗೆ ಉತ್ತಮ ಸಿಬಿಲ್ ಸ್ಕೋರ್ ಇರಬೇಕು, ಏಳ್ನೂರಕ್ಕಿಂತ ಹೆಚ್ಚಿರಬೇಕು. ಕ್ರೆಡಿಟ್ ಸ್ಕೋರ್ ಏಳ್ನೂರ ಐವತ್ತು ಎಂಟುನೂರಕ್ಕಿಂತ ಹೆಚ್ಚಿದ್ರೆ ಇನ್ನೂ ಉತ್ತಮ. ಹಾಗಾದರೆ ಸುಮ್ಮನೆ ಹೆಸರಿಗೆ ಹೆಂಡತಿ ಹೆಸರಲ್ಲಿ ತಗೊಂಡು ಲೋನ್ ನೀವು ಕಟ್ತೀವಿ ಅಂದರೆ ಆಗಲ್ಲ. ಅವರ ಹೆಸರಲ್ಲೇ ವ್ಯಾಲಿಡ್ ಆದ ಇನ್ಕಮ್ ಪ್ರೂಫ್ ಅಥವಾ I T returns ಇರೋದು ಕಡ್ಡಾಯ. ಹಾಗಾದರೆ ಸಾಲ ಪಡೆಯೋಕೆ ಯಾವ ಬ್ಯಾಂಕ್ ಬೆಸ್ಟ್? ನೀವೇನಾದರೂ ಈಗ ಲೋನ್ ತಗೋಬೇಕು ಅಂತ ಇದ್ರೆ ಪ್ರೈವೇಟ್ ಬ್ಯಾಂಕ್ಗಿಂತ ಸರ್ಕಾರಿ ಬ್ಯಾಂಕ್ಗಳು ಬೆಸ್ಟ್ ಅಂತ ಸದ್ಯದ ಅಂಕಿಅಂಶಗಳು ಹೇಳ್ತಾ ಇವೆ. ಯಾಕಂದ್ರೆ Union Bank, Canara Bank, Punjab National Bank ಮತ್ತು ಯುಕೋ ಬ್ಯಾಂಕ್ಗಳಲ್ಲಿ ಬಡ್ಡಿ ದರ ಸುಮಾರು ಶೇಕಡ ಏಳು ಪಾಯಿಂಟ್ ಆರರಿಂದ ಏಳು ಪಾಯಿಂಟ್ ಎಂಟರ ಆಸುಪಾಸಿನಲ್ಲಿದೆ. ಅದೇ ನೀವು I C I C I ಅಥವಾ ಎಚ್ ಡಿ ಎಫ್ ಸಿ ಅಂತ ಖಾಸಗಿ ಬ್ಯಾಂಕ್ಗೆ ಹೋದರೆ ಬಡ್ಡಿ ದರ ಶೇಕಡ ಎಂಟು ಪಾಯಿಂಟ್ ಐದರಿಂದ ಒಂಬತ್ತು ಪಾಯಿಂಟ್ ಎರಡು ಅಥವಾ ಅದಕ್ಕಿಂತಲೂ ಹೆಚ್ಚಿದೆ. ಉದಾಹರಣೆಗೆ ನೀವು ಐದು ಲಕ್ಷ ರೂಪಾಯಿ ಸಾಲ ತಗೊಂಡ್ರೆ ಖಾಸಗಿ ಬ್ಯಾಂಕ್ಗಿಂತ ಸರ್ಕಾರಿ ಬ್ಯಾಂಕ್ನಲ್ಲಿ ಲೋನ್ ತಗೊಳ್ಳೋದ್ರಿಂದ ತಿಂಗಳಿಗೆ ಸುಮಾರು ಆರುನೂರು ರೂಪಾಯಿ ಉಳಿಯತ್ತೆ. ಅಂದರೆ ಐದು ವರ್ಷಕ್ಕೆ ಬರೋಬ್ಬರಿ ಮೂವತ್ತಾರು ಸಾವಿರ ರೂಪಾಯಿ ಉಳಿತಾಯ ಆಗತ್ತೆ. ಹಾಗಾದರೆ ಸ್ನೇಹಿತರೆ, ಕಾರು ತಗೋಬೇಕು ಅಂತ ಪ್ಲ್ಯಾನ್ ಮಾಡಿದರೆ ಸುಮ್ಮನೆ ಶೋರೂಮ್ಗೆ ಹೋಗಿ ಸೈನ್ ಮಾಡಬೇಡಿ. ನಿಮ್ಮ ಪತ್ನಿ ಅಥವಾ ಮನೆಯ ಮಹಿಳೆಯರ ಹೆಸರಲ್ಲಿ ಉತ್ತಮ ಕ್ರೆಡಿಟ್ ಸ್ಕೋರ್ ಮತ್ತು ಆದಾಯದ ಮೂಲ ಇದ್ದರೆ ಅವರ ಹೆಸರಲ್ಲೇ ಕಾರು ಖರೀದಿಸಿ. ಇದರಿಂದ ಅವರಿಗೂ ಒಂದು ಆಸ್ತಿ ಮಾಡಿದ ಹಾಗಾಗತ್ತೆ, ನಿಮಗೂ ಹಣ ಉಳಿಯುತ್ತೆ. ನಿಮ್ಮ ಪ್ರಕಾರ ಕಾರು ಸಾಲಕ್ಕೆ ಸರ್ಕಾರಿ ಬ್ಯಾಂಕ್ ಒಳ್ಳೇದಾ ಅಥವಾ ಪ್ರೈವೇಟ್ ಬ್ಯಾಂಕ್ ಒಳ್ಳೇದಾ? ಜಿ ಎಸ್ ಟಿ ದರ ಕಡಿತವಾಗಿರುವ ಈ ಹೊತ್ತಲ್ಲಿ ನೀವು ಕಾರು ಖರೀದಿಸಬೇಕು ಅಂತ ಇದ್ದೀರಾ? ಕಾಮೆಂಟ್ ಮಾಡಿ ನಮಗೆ ತಿಳಿಸಿ. ಈ ಮಾಹಿತಿ ಉಪಯುಕ್ತ ಅನ್ಸಿದ್ರೆ ವಿಡಿಯೋ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮನಿ ಸೇವಿಂಗ್ ಟಿಪ್ಸ್ ಜೊತೆಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.